ಈಗಾಗಲೇ
ಟಿಬಿ ಡ್ಯಾಂ ಕ್ರಸ್ಟ್ ಗೇಟ್ ಮುರಿದಾಗ ಗಡ್ಡಕ್ಕೆ ಬೆಂಕಿ ಬಿದ್ದಾಗ ಬಾವಿ ತೋಡಿದರಂತೆ.
ಮಾಡಿ
ತಾತ್ಕಾಲಿಕವಾಗಿ ಸರಿಪಡಿಸಿದ ನಂತರ ರಾಜ್ಯ ಸರ್ಕಾರ ನಿರ್ಲಕ್ಷ್ಯ ತಾಳುತ್ತಿದೆ. ಏಪ್ರಿಲ್ 25ರಂದು ಪ್ರತಿಭಟನೆ ನಡೆಸಲಾಗುವುದು ಎಂದು ಬಿಜೆಪಿ ಮುಖಂಡ ಕೆ.ಕರಿಯಪ್ಪ ಹೇಳಿದರು.
ಮಾನ್ಯ
ನಮ್ಮ ಜೀವನಾಡಿ ತುಂಗಭದ್ರಾ ಜಲಾಶಯ ನಿರ್ಮಾಣವಾಗಿ ಸುಮಾರು 75 ವರ್ಷಗಳು ಗತಿಸಿದ್ದು, ಈ 75 ವರ್ಷಗಳಲ್ಲಿ ಟಿಬಿ ಡ್ಯಾಂ ನಿರ್ವಹಣಾ ಮಂಡಳಿ ಹಾಗೂ ಸರ್ಕಾರದಿಂದ ಕಾಲಕಾಲಕ್ಕೆ ತಕ್ಕಂತೆ ಡ್ಯಾಂ ಭದ್ರತೆಯ ಹಿತದೃಷ್ಟಿಯಿಂದ ಕೆಲಸ ಮಾಡಬೇಕಾಗಿತ್ತು. ಈ 75 ವರ್ಷಗಳಲ್ಲಿ ಒಮ್ಮೆಯೂ ಕೂಡ ಕ್ರಸ್ಟ್ ಗೇಟ್ ಬದಲಾಯಿಸುವುದಕ್ಕಾಗಲಿ ಅಥವಾ ಅದರ ಗುಣಮಟ್ಟ ಪರೀಕ್ಷಿಸಲು ಕೂಡ ಅಧಿಕಾರಿಗಳು ನಿರ್ಲಕ್ಷ್ಯ ತಾಳಿದ ಹಿನ್ನೆಲೆ ಕ್ರಸ್ಟ್ ಗೇಟ್ ಕಟ್ಟಾಗಿ ಅಪಾರ ಪ್ರಮಾಣದ ನೀರು ಪೋಲಾಯಿತು.
ಮಾತಾಡಿದ್ರೆ ಎರಡು ಗೇಟ್ ಏನೋ ರಿಪೇರಿ ಮಾಡ್ಬೇಕು.
ಖ್ಯಾತ ಇಂಜಿನಿಯರ್ ಕನ್ನಯ್ಯ ನಾಯ್ಡು ನೇತೃತ್ವದಲ್ಲಿ ತಾತ್ಕಾಲಿಕವಾಗಿ ಕ್ರಸ್ಟ್ ಗೇಟ್ ಸರಿಪಡಿಸಲಾಗಿತ್ತು. ಪುನಃ ಗಡ್ಡಕ್ಕೆ ಬೆಂಕಿ ಬಿದ್ದಾಗ ಬಾವಿ ತೋಡಿದರಾಯಿತು ಎನ್ನುವ ಮನೋಭಾವನೆ ಸರ್ಕಾರ, ಅಧಿಕಾರಿಗಳು, ಈ ಭಾಗದ ಚುನಾಯಿತ ಜನಪ್ರತಿನಿಧಿಗಳು ನಿರ್ಲಕ್ಷ್ಯ ತೋರುತ್ತಿದ್ದು ಸರಿಯಾದ ಕ್ರಮವಲ್ಲ ಎಂದರು.
ಈ ಸರ್ಕಾರಕ್ಕೆ ಕೇಳೋದಿಷ್ಟೇ, ಮಾತೆತ್ತಿದ್ರೆ ಈ ರಾಜ್ಯದ ಮುಖ್ಯಮಂತ್ರಿಗಳು ಯಾರೇ ಇದ್ರೂ ಕೂಡ, ಮುಖ್ಯಮಂತ್ರಿ ಇರ್ಬೋದು, ಕಾಂಗ್ರೆಸ್ ಪಕ್ಷದ ಮಂತ್ರಿಗಳು ಕೂಡ, ಶಿವರಾಜ್ ತಂಗಡಗಿ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ತುಂಗಭದ್ರಾ ಡ್ಯಾಮಿನ ಸಲಹಾ ಸಮಿತಿಯ ಅಧ್ಯಕ್ಷರು ಕೂಡ ಅವರು. ಈಗಾಗಲೇ ಅವರು ಅವತ್ತಿನ ದಿವಸ ಗೇಟ್ ಮುರಿದಾಗ ತಾವೆಲ್ಲ ನೋಡೋರು, ಭಾಳ ಒಂದು ವಾರದಿಂದ ಭಾಳ ಕಷ್ಟಪಟ್ಟು ಗೇಟನ್ನು ಮಾಡಿಸಿದ್ರು ಅಂತೇಳಿ ಪತ್ರಿಕೆಯಲ್ಲಿ ಕೂಡ ನೋಡಿದೆ. ಅದನ್ನು ಅವರು ಮಾಡ್ಸಾರೋ ಇನ್ನೊಬ್ಬರು ಮಾಡ್ಸಾರೋ, ರೈತರಿಗೆ ನಮಗೆ ನೀರು ಕೊಟ್ಟರೆ ನಾವು ಇನ್ನೂ ರೈತರ ಪರವಾಗಿ ಮೂರು ಜಿಲ್ಲೆಯಲ್ಲಿ ಬಳ್ಳಾರಿ, ವಿಜಯನಗರ, ಕೊಪ್ಪಳ ಮತ್ತು ನಮ್ಮ ರಾಯಚೂರು ಜಿಲ್ಲೆಯ ಜೀವನಾಡಿಯಾದಂಥ ತುಂಗಭದ್ರಾ ಗೇಟಿನ ದುರಸ್ತಿ ಮಾಡುವುದಕ್ಕೆ ಈ ಸರ್ಕಾರಕ್ಕೆ ಒತ್ತಾಯ ಮಾಡೋ ಸಲುವಾಗಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ವಿ. ಮತ್ತು ಈ ತಿಂಗಳಲ್ಲಿ ಇನ್ನೊಂದು ತಮ್ಮ ಜೊತೆಗೆ ಡಿಸ್ಕಸ್ ಮಾಡಿ ಎಲ್ಲ ನಮ್ಮ ಪಕ್ಷದ ಅಡಿಯಲ್ಲಿ ಗೇಟ್ ರಿಪೇರಿ ಮಾಡೋವರೆಗೂ ಹೋರಾಟವನ್ನು ಹಮ್ಮಿಕೊಳ್ಬೇಕಂತೇಳಿ ಈಗಾಗಲೇ ನಮ್ಮ ಅಧ್ಯಕ್ಷರು ಎಲ್ಲರೂ ನಾವು ನಿರ್ಣಯ ಮಾಡಿದ್ವಿ. ಆದರೂ ಇನ್ನೊಂದು ಸಲ ನಮ್ಮೆಲ್ಲ ಪಕ್ಷದ ಪದಾಧಿಕಾರಿಗಳು ಪಕ್ಷದ ಅಡಿಯಲ್ಲಿ ಕೂಡ ನಮ್ಮ ಭಾರತೀಯ ಜನತಾ ಪಕ್ಷದ ಅಡಿಯಲ್ಲಿ ಈ ಗೇಟ್ ದುರಸ್ತಿಗೆ ಒತ್ತಾಯ ಮಾಡುವುದಕ್ಕೆ ಈ ಸರ್ಕಾರ ವಿರುದ್ಧ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ. ಮತ್ತು ಮಾನ್ಯ ಶಾಸಕರು ಶಿವರಾಜ್ ತಂಗಡಗಿ ಅವರಿಗೆ ಮತ್ತು ಈ ರಾಜ್ಯದ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯ ಅವರಿಗೆ ನಾನು ಮನವಿ ಮಾಡೋದಿಷ್ಟೇ. ಎಲ್ಲ ಭಾಷಣದಲ್ಲಿ ತಾವು ನೋಡಿರ್ಬೇಕು, ಎಲ್ಲ ಲೀಡರ್ ಹೇಳ್ತಾರೆ ಊಟ ಮಾಡಬೇಕಾದ್ರೆ.